ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ನೀವು ನನಗೆ ಈ ರೀತಿ ಸೂಚನೆ ಕೊಟ್ಟು ಲಕ್ಕಿ ಜೊತೆ ಹೋಗು ಅಂತೀರಾ ಅಂತ ಊಹೆ ಮಾಡಿರಲಿಲ್ಲ ರಾಯರೇ. ನಿಮ್ಮ ಸನ್ನಿಧಾನದಲ್ಲಿ ಮತ್ತೆ ಲಕ್ಕಿ ತಾಳಿ ಕಟ್ತಾನೆ ಅನ್ನೋದೇ ಖುಷಿ ವಿಚಾರ. ಇದಕ್ಕಿಂತ ಪುಣ್ಯ ಇನ್ನೇನೂ ಇಲ್ಲ. ತುಂಬ ಧನ್ಯವಾದ ರಾಯರೇ ಎಂದು ಮನೆಯೊಳಗಿನ ರಾಯರ ಪುಟ್ಟ ಪ್ರತಿಮೆಗೆ ಕೈ ಮುಗಿಯುವಾಗ ಯಾರೋ ಬಾಗಿಲು ಬಡಿದಂತಾಯಿತು. ಯಾರು ಎಂದು ನೋಡೋಕೆ ಬಂದಾಗ ಕಂಡಿತ್ತು ಅಸುರ. ಅವನನ್ನು ನೋಡಿ, ಅಸುರ ಏನಿಷ್ಟು ಹೊತ್ತಲ್ಲಿ ಎಂದವಳ ಬಳಿ ಬಾಗಿ, ಪ್ರೀತಿಗೆ ಹೊತ್ತು ಗೊತ್ತಿಲ್ಲ ವೈಫಿ ಎಂದ. ಹೌದು ಅಸುರರೇ, ಆದರೆ ಈ ರೀತಿ ಒಂಟಿ ಹೆಣ್ಣನ್ನು ನೋಡೋಕೆ ಅರ್ಧ ರಾತ್ರಿಯಲ್ಲೆಲ್ಲ ಬರಬಾರ್ದು ಎಂದವಳ ಕೈ ಹಿಡಿದು, ಎಷ್ಟು ಬ್ಯೂಟಿಫುಲ್ ಹೆಣ್ಣನ್ನು ಒಂಟಿಯಾಗಿರ್ಸೋಕೆ ಮನಸ್ಸು ಬಾರದ್ದು ಎಂದಾಗ ನಸು ನಗುತ್ತಾ ಕೈ ಬಿಡಿಸಿಕೊಂಡವಳು, ಹೌದಾ, ಆದರೂ ನಾಳೆ ಬೆಳಿಗ್ಗೆ ತನಕ ಒಂಟಿಯಾಗಿರ್ಸೋಕೆ ಮನಸ್ಸು ಮಾಡಲೇಬೇಕಂತೆ ಎಂದ್ಲು. ವೈಫಿ, ಒಂದು ಕೆಲಸ ಮಾಡೋಣ, ನಾಳೆ ರಾತ್ರಿ ಮಾಡೋ ಕೆಲಸನ ಇವತ್ತು ಮುಗಿಸೋಣ, ಆಗ ನೈಟ್ ಬೇಗ ಕಳೆಯುತ್ತೆ, ಏನಂತ್ಯ ಬಾಬಾ ಎಂದು ತರಲೆ ಮಾಡ್ತಾ ತುಟಿ ಬಳಿ ಬಾಗಲು ಅವನನ್ನು ದೂರ ತಳ್ಳಿ, ಹಸುರ ಇಷ್ಟು ತಿಂಗಳೇ ಕಾದಿದ್ಯಂತೆ, ನಾಳೆ ಬೆಳಿಗ್ಗೆ ತನಕ ಕಾಯೋಕ್ಕಾಗಲ್ವಾ ಎಂದು ತುಸು ನಾಚಿ ನುಡಿದ್ಲು. ಅವಳ ನಡು ಬಳಸಿ, ಅದೇ ಕಷ್ಟ ವೈಫಿ, ಈಗ 2 ಗಂಟೆ, ಇನ್ನು 6 ಗಂಟೆ ಕಾಯಬೇಕು, 6 ಯುಗ ಕಳೆದ ಹಾಗೆ ಎನ್ನುತ್ತಾನೆ ಸಪ್ಪೆ ಮಾರಿಯಲ್ಲಿ. 6 ಜನ್ಮಕ್ಕಾಗುವಷ್ಟು ಪ್ರೀತಿನ ಹಂಚ್ಕೋಬೇಕು ಅಂದರೆ ಕಾಯಲೇಬೇಕು ಅಸುರ ಮಹಾರಾಜರು ಎಂದವಳ ಬೆನ್ನಿಗಪ್ಪಿ, ನಿನಗಾಗಿ 6 ಜನ್ಮ ಬೇಕಾದರೂ ಕಾಯ್ತೀನಿ ವೈಫಿ, ಆದರೆ ಈ ಜನ್ಮದಲ್ಲಿ ಮಾತ್ರ ಕಾಯೋಕ್ಕಾಗಲ್ಲ, ಪ್ಲೀಸ್ ಟೈಮ್ ಪಾಸ್ ಮಾಡಿಸೋಕೆ ಕೋಪ್ರೇಟ್ ಮಾಡು ಎಂದು ಅವಳ ಕೆನ್ನೆಗೆ ಕೆನ್ನೆ ಅಂಟಿಸಿ ಕೇಳಿದಾಗ, ಸರಿ ಏನು ಮಾಡೋಣ ಎಂದಳು. ಅವಳ ಮಾತಿಗೆ ಖುಷಿಪಟ್ಟವನು ತಕ್ಷಣ ಮನೆಯೊಳಗೆ ನುಗ್ಗಲು ಅವನ ಕಾಲರ್ ಹಿಡಿದು ಹೊರಗೆ ತಂದು ದಬ್ಬಿದ್ಲು. ಪ್ಲೀಸ್ ವೈಫಿ ಎಂದ ಮಗುವಿನಂತೆ. ಇಲ್ಲ, ಮದ್ವೆಗೂ ಮುಂಚೆ ಹಳ್ಳಿ ಹುಡುಗಿ ಇದಕ್ಕೆಲ್ಲ ಒಪ್ಪಿಗೆ ಕೊಡಲ್ಲ ಎಂದ್ಲು. ಮತ್ತೇನು ಮಾಡೋದು, ಬಾಗ್ಲು ಕಾಯ್ಬೇಕಷ್ಟೆ ಎಂದು ಸಿಟ್ಟಾದಾಗ, ಏನೋ ಅಸುರ ಅಂತ ಚೂರು ಹಬ್ಬದ ಆಫರ್ ಕೊಡ್ತೀನಿ, ಒಂದೇ ಸಲ ತಗೊಂಡು ಹೋಗ್ತಾ ಇರಬೇಕು, ಆಮೇಲೆ ತರಲೆ ಮಾಡಿದ್ರೆ ಲೈಫ್ ಟೈಮ್ ಸಿಗೋದಿಲ್ಲ ಎಂದು ಹೆದರಿಸಿದಾಗ, ಆ ಥರ ಹೇಳ್ಬೇಡ ವೈಫಿ, ನೀನಿಲ್ಲ ಅಂದರೆ ಜೀವ ಬದುಕಿರಲ್ಲ ಎಂದನು ನೋವಿನಲ್ಲಿ. ಬಾಯಿ ಮಾತಿಗೂ ಅವಳಿಂದ ದೂರ ಇರೋ ಮಾತಾಡೋ ಮನಸ್ಸಿಲ್ಲ ಅವನಿಗೆ. ತಕ್ಷಣ ಅವನ ಮೊಗ ಬೊಗಸೆ ಹಿಡಿದು, ಈ ಜನ್ಮದಲ್ಲಿ ಮತ್ತೆ ಅಸುರ ಮತ್ತವನ ವೈಫಿ ದೂರ ಆಗಲ್ಲ, ಓಕೆನಾ, ಆದರೆ ಮುಂದಿನ ಜನ್ಮದಲ್ಲಿ ಎಂದು ರಾಗ ಎಳೆದವಳ ಮಾತಿಗೆ ಅವಳ ಹಣೆಗೆ ಹಣೆ ಸೇರಿಸಿ, ಎಲ್ಲ ಜನ್ಮದಲ್ಲೂ ಅಷ್ಟೆ, ಈ ಮಾಯ ಜಂಕೆ ಈ ಹುಲಿಗೆ ಸೇರಬೇಕು ಎಂದು ಕಣ್ಣು ಹೊಡೆದು ನಕ್ಕನು. ಎಲ್ಲಿ ಬಿಡ್ತೀಯ ನಿನ್ನ ಅಸುರ ಬುದ್ಧಿನ ಎಂದು ನಗುತ್ತಾ, ಸರಿ ಈಗ ಜಾಗ ಖಾಲಿ ಮಾಡು ಎಂದಾಗ, ಅದೇನೋ ಕೊಡ್ತೀನಿ ಅಂದ್ಯಲ್ಲ, ಕೊಡು ವೈಫಿ ಎಂದು ಮೊಗದ ಬಳಿ ಮೊಗ ತರಲು ಕೆನ್ನೆಗೆ ಪುಟ್ಟ ಏಟು ಕೊಟ್ಟು, ಇದೆ ಕೊಟ್ಟಾಯ್ತು ಹೋಗು ಎಂದು ನಕ್ಕಳು. ನೀನು ಕೊಡಲ್ಲ ಅಂತ ಗೊತ್ತು, ಬಟ್ ನಾನು ಬಿಡಲ್ಲ ಎಂದು ಕೆನ್ನೆಗೆ ಗಾಢವಾಗಿ ಮುತ್ತಿಟ್ಟು, see you wifey, good night ಎಂದು ಮಹಡಿ ಮೇಲಿದ್ದ ಪುಟ್ಟ ರೂಮಿಗೆ ಹೋದ. ನಾಚಿ ತಾನು ನಿದ್ರಿಸಲು ಹೋದಳು.
ಮಾರನೇ ದಿವಸ ಮದುಮಗನಂತೆ ತಯಾರಾಗಿದ್ದ ಲಕ್ಕಿ ದೇವಸ್ಥಾನದ ಮುಂದೆ ಕಾಯುವಾಗ ಕಂಚಿನ ರೇಷ್ಮೆ ಸೀರೆಯುಟ್ಟಿ, ಕೈ ತುಂಬ ಬಳೆಗಳ ತೊಟ್ಟಿ ಲಕ್ಷಣವಾಗಿ ತಯಾರಾಗಿ ತಲೆ ತುಂಬ ಮಲ್ಲಿಗೆ ಮುಡಿದು ಮುದ್ದಾಗಿ ಬಂದ್ಲು ಚಾರು. ಮೊದಲೇ ಅವಳ ಅಂದವನ್ನ ತಮಾಷೆಗಾಗಿಯೂ ಎಂದಿಗೂ ತೆಗಳದ ಲಕ್ಕಿ ಅವಳನ್ನ ನೋಡಿ ನಗುತ್ತಾ ಆಕೆ ಬಂದ ಕೂಡಲೇ ಎಲ್ಲರ ಮುಂದೆಯೇ ಎಳೆ ತೆಗೆದ. ಹಸುರ ಎಂದು ಕಣ್ಸನ್ನೆ ಮಾಡಿ ನಕ್ಕಳು. ಹಾಗೆ ರಾಯರ ಸನ್ನಿಧಿಯ ಮುಂದೆ ಇಬ್ರು ನಮಸ್ಕರಿಸಿ ಸ್ವಾಮಿಗಳು ಕೊಟ್ಟ ಹಾರ ಹಿಡಿದು ಒಬ್ರಿಗೊಬ್ರು ಹಾರ ಬದಲಾಯಿಸ್ಕೊಂಡ್ರು. ಮೊದಲ ಬಾರಿ ಮದುವೆಯಾದಾಗ ಇಬ್ಬರ ಮುಖದಲ್ಲೂ ಖುಷಿ ಇರಲಿಲ್ಲ, ಸಂಬಂಧದ ಬೆಲೆ ಗೊತ್ತಿರಲಿಲ್ಲ. ಈಗ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಜೀವಕ್ಕೆ ಜೀವ ಕೊಡುವಷ್ಟು ಪ್ರೀತಿ ಮಾಡ್ತಿದ್ದಾರೆ. ದ್ವೇಷ ಪ್ರೀತಿ ಎರಡರಲ್ಲಿ ಪ್ರೀತಿಯ ಪತಾಕೆ ಹಾರಿಸಿ ಒಂದಾಗ್ತಿದ್ದಾರೆ. ಹಾಗೆಯೇ ಮಾಂಗಲ್ಯವನ್ನ ಲಕ್ಕಿ ಕೈಗೆ ಕೊಟ್ಟು, ಈಗ ಕಟ್ಟು ಲಕ್ಕಿ, ಇನ್ಯಾವ ಅಡ್ಡಿ ಆತಂಕ ಬಾರದೆ ಸದಾ ಖುಷಿಯಾಗಿರ್ತೀರಾ ಎಂದರು ಓನರ್. ತಾಳಿ ಹಿಡಿದವನು ಅವಳ ಕೊರಳ ಬಳಿ ತಂದು, ಇನ್ಯಾವತ್ತೂ ನನ್ನಿಂದ ನಿನ್ನ ದೂರ ಮಾಡ್ಕೊಳ್ಳೋದಿಲ್ಲ ವೈಫಿ, ಈ ಕಣ್ಣಲ್ಲಿ ನೀರಾಕ್ಸೋದಿಲ್ಲ. ನಿನ್ನೆಲ್ಲ ಕಷ್ಟಕ್ಕೂ ಅಂತ್ಯ, ನಿನ್ನ ಸಂತೋಷಕ್ಕೆ ಹೊಸ ಮುನ್ನುಡಿ, ನಿನ್ನ ಪ್ರತಿ ಹೆಜ್ಜೆಯಲ್ಲೂ ನಾನು ಜೊತೆಗಿರುವೆ. ಹೇಳು ವೈಫಿ, ನಿಂಗೆ ಮದುವೆ ಒಪ್ಪಿಗೆ ತಾನೆ ಎಂದು ಕೇಳಲು, ಹೌದು ಅಸುರ, ಮನ್ಸಾರ ಒಪ್ಪಿಗೆ ಇದೆ ಎಂದಳು ಖುಷಿಯಿಂದ. ಅವಳ ಒಪ್ಪಿಗೆ ಮೇರೆಗೆ ರಾಯರ ಆಶೀರ್ವಾದದೊಂದಿಗೆ ಮತ್ತೆ ಮೂರು ಗಂಟು ಹಾಕಿ ಮಿಸಸ್ ಬಿಬಿ ಮಾಡ್ಕೊಳ್ತಾನೆ ಲಕ್ಕಿ. ಹಾಗೆ ಅವಳ ಹಣೆಗೆ ಮುತ್ತಿಟ್ಟು, thanks wifey, ನನ್ನ ನಂಬಿ ನನ್ನ ಕೈ ಹಿಡಿತಾ ಇರೋದಕ್ಕೆ, I love you so much ಎಂದಾಗ, I love you ಅಸುರ ಎಂದು ಉತ್ತರಿಸಿದ್ಲು. ಹಾಗೆ ಪಂಡಿತರ ಪಾದಕ್ಕೆ ಬಿದ್ದು ಆಶೀರ್ವಾದ ಪಡೆದು ರಾಯರಿಗೆ ಕೈ ಮುಗಿದು ಅವರ ಸನ್ನಿಧಿಯ ಕುಂಕುಮವನ್ನು ಅವಳ ಹಣೆಗೆ ಸಿಂಧೂರವಾಗಿರಿಸಿದ. ನವಜೋಡಿಗೆ ಅಲ್ಲಿದ್ದ ಜನರ ಆಶೀರ್ವಾದ ಕೂಡ ದೊರಕಿತ್ತು. ಹಾಗೆಯೇ ರಾಯರ ವರಪ್ರಸಾದ ಪಡೆದು ಓನರ್ ಬಳಿ ಬಂದು, ಅಣ್ಣ, ನೀವು ತುಂಬ ಸಹಾಯ ಮಾಡಿದ್ರಿ, ನಿಮ್ಮ ಸಹಾಯಕ್ಕೆ ನಾನು ಯಾವಾಗಲೂ ಚಿರಋಣಿ ಎಂದವಳ ಮಾತಿಗೆ, ಇರಲಿ ಮಗಳೇ, ನನ್ನ ಸ್ವಂತ ಮಗಳಿಗೆ ಮದುವೆ ಮಾಡಿದಷ್ಟು ಖುಷಿ ಆಗ್ತಿದೆ, ಚೆನ್ನಾಗಿ ಬಾಳಿ ಎಂದು ಆಶೀರ್ವಾದ ಮಾಡಿದ್ರು. ತುಂಬ thanks sir, ನನ್ನ ಕತೆ ಕೇಳಿ ನನ್ನ ವೈಫಿ ಜೊತೆಗೆ ಮದುವೆ ಮಾಡಿಸಿ ಕಳಿಸ್ಕೊಡ್ತಾ ಇದ್ದೀರಾ ಎಂದ ಲಕ್ಕಿ ಮಾತಿಗೆ, ಇದೆಲ್ಲ ರಾಯರ ಇಚ್ಛೆ, ನಂಬಿದವರಿಗೆ ಅವರಿದ್ದಾರೆ ಅನ್ನೋಕೆ ಸಾಕ್ಷಿ ಎಂದರು. ಹೌದು, ರಾಯರು ಖಂಡಿತ ಇದ್ದಾರೆ, ಆದರೆ ನಂಬಿದವರಿಗೆ ಮಾತ್ರ ಎಂದನು ಲಕ್ಕಿ. ಇವತ್ತು ನವಜೋಡಿ ಊರು ಬಿಡೋದು ಬೇಡ, ನಾಳೆ ಬೆಳಿಗ್ಗೆ ಹೊರಡಿ, ನಾನು ಸ್ವಲ್ಪ ಪಕ್ಕದೂರಿಗೆ ಹೋಗಬೇಕು, ಮತ್ತೆ ಮಂತ್ರಾಲಯದಲ್ಲಿ ಸಿಗೋಣ ಎಂದಾದರು ಎಂದವರ ಮಾತಿಗೆ ಖಂಡಿತ ಎಂದ ಲಕ್ಕಿ. ಅವನು ಹೋಟೆಲ್ ಒಂದರ ಜೊತೆಗೆ ಜಗಳವಾಡಿದ್ದ ಕಡೆ ಬಂದು ತುಂಬ thanks ಎಂದಾಗ ಅಂಗಡಿಯ ಮಾಲೀಕ ಯಾಕೆ ಎಂದ ಬೆವರುತ್ತ. ನನಗೆ ಆಕ್ಸಿಡೆಂಟ್ ಮಾಡಿದ್ದಕ್ಕೆ. ನಿಜ ಹೇಳ್ತೀನಿ, ನೀನು ಆಕ್ಸಿಡೆಂಟ್ ಮಾಡಿಲ್ಲ ಅಂದಿದ್ರೆ ನನ್ನ ಪ್ರಬಲ ಮನಸ್ಸು ಗೆಲ್ಲೋದು ಕಷ್ಟ ಆಗೋದು. ಸೊ ಹೆಲ್ಪ್ ಮಾಡಿದ್ಯಾ, ಅದಕ್ಕೆ ಉಳಿದಿದ್ಯಾ. ಇಲ್ಲ ಅಂದರೆ ಅಂಗಡಿ ಸಮೇತ ನೀನು ನೆಲಸಮ ಆಗ್ತಿದ್ದೆ. ನಿನ್ನ ನೀಟಾಗಿ ನೋಡಿದೆ ನಾನು, ಆಕ್ಸಿಡೆಂಟ್ ಮಾಡಿ ಓಡಿದ್ದು. ಒಂದು ಮಾತು ಹೇಳಿದ್ರೆ ಸಾಕು, ನೀನು ನಿನ್ನ ಅಂಗಡಿ ಎರಡೂ ಇರಲ್ಲ.
ಆದರೆ ಒಳ್ಳೆ ಮೂಡಲ್ಲಿದ್ದೀನಿ, ಬಚಾವಾದೆ. ನೋಡು, ಹಸಿದು ಬಂದವ್ರಿಗೆ ಅನ್ನ ಕೊಡೋದು ತಪ್ಪಲ್ಲ, ಹಾಗಂತ ಬಿಟ್ಟಿ ಕೊಟ್ಟು ನೀನು ಲಾಸ್ ಆಗುವಂತಿಲ್ಲ. ಯಾರನ್ನು ಕೀಳಾಗಿ ನೋಡಬೇಡ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ರಾಯರು ತಾಳ್ಮೆಯಿಂದ ಕೊಟ್ಟು ನೋಡ್ತಾರೆ, ದುರಹಂಕಾರ ಪಟ್ಟರೆ ಕಿಟ್ಕೊಂಡು ಪಾಠ ಕಲಿಸ್ತಾರೆ. ಉದಾಹರಣೆ ನಾನೇ ಎಂದು ತಿಳಿ ಹೇಳಲು ತಲೆ ತಗ್ಗಿಸಿದ ಅಂಗಡಿಯವನು. ಹಾಗೆ ಅಲ್ಲಿಂದ ತನ್ನ ಬಣತಿ ಬಳಿ ಬಂದಾಗ, ಏನು ಅಸುರರು ಏನೋ ವ್ಯವಹಾರ ಮಾಡ್ತಾ ಇದ್ರು ಎಂದಳು. ಹೌದು ವೈಫಿ, ಅದು ರಾತ್ರಿಗೆ ಸ್ವಲ್ಪ ಕೆಲಸ ಇದೆಯಲ್ವಾ, ಸ್ವೀಟ್ಸ್, ಹಣ್ಣು ಹಂಪಲು, ರೂಮ್ ತಯಾರಿ ಮಾಡೋದ್ರ ಬಗ್ಗೆ ಎಂದು ಆತ ಹೇಳುವಾಗಲೇ ನಾಟಿ ಬೀಬಿ ಎಂದು ಎದೆಗೆ ಪುಟ್ಟ ಏಟು ಕೊಟ್ಟು, ಮದುವೆ ವಿಚಾರ ಕೂಡ ಮನೆಯಲ್ಲಿ ಹೇಳೋದು ಬೇಡ ಅಂದೆ, ಈಗ ಹೇಳೋಣ್ವಾ ಎಂದಾಗ, ಇಲ್ಲ ವೈಫಿ, ನಾವಿಬ್ರು ಜೊತೆಗೆ ಹೋಗಿ ಸರ್ಪ್ರೈಸ್ ಕೊಡೋಣ, ಅದೇ ಚಂದ ಎಂದ. ಅವನ ಎರಡೂ ಹೆಗಲ ಮೇಲೆ ತನ್ನ ಕೈ ಹಾಕಿ, ಓಕೆ ಅಸುರ ಮಹಾರಾಜರೇ, ನೀವು ಹೇಳಿದ ಹಾಗೆ ಆಗಲಿ ಎಂದು ಅವನ ಎದೆಗೆ ಒರಗಿ, ಇವತ್ತು ನನ್ನ ಲೈಫ್ನಲ್ಲಿ ಮರೆಯಲಾಗದ ದಿನ, thanks ಅಸುರ ಎಂದಳು. ಅವಳನ್ನು ತಾನು ಅಪ್ಪಿ, ನನಗೂ ವೈಫಿ thanks ಎಂದು ಈ ಖುಷಿಗೆ ಗಿಫ್ಟ್ ಇಲ್ವಾ ಎಂದ ತಕ್ಷಣ ಯೋಚಿಸದೆ ಅವನ ಕೆನ್ನೆಗೆ ಪುಟ್ಟ ಮುತ್ತಿಟ್ಟು ನಕ್ಕಳು. ಆಗವನ ಮನಸ್ಸು ಹೇಳಿದ ಒಂದೇ ಒಂದು ಮಾತು, Olaveneenolidubandaaga ಬಾಳು ಪರಿಪೂರ್ಣ. ಇನ್ನೂ ಕತೆ ಬಾಕಿ ಇದೆ, ಇಲ್ಲಿಗೆ ಮುಗಿಯಲ್ಲ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.